ಸಿಂಧನೂರು ಗೆಳೆಯರ ಬಳಗ ಸಂಘಟನೆಯು ಸ್ಥಾಪನೆಗೊಂಡು 5 ವರ್ಷ ತುಂಬಿದ ಹಿನ್ನೆಲೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುವ ಉದ್ದೇಶದಿಂದ ಸರ್ಕಾರಿ ನೌಕರರ ಭವನದಲ್ಲಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸೋಮನಗೌಡ ಬಾದರ್ಲಿ, ಮುಖಂಡರಾದ ಮರಿಯಪ್ಪ ಬಿಎಸ್, ಶಿಬು ಗುಂಜಳ್ಳಿ, ಸೈಯದ್ ಅರುಣ್ ಸಾಬ್, ಎಂಡಿ ನದೀಮುಲ್ಲಾ, ಅಮರೇಶ್ ಗಿರಿಜಾಲಿ, ಹೊಳಿಯಪ್ಪ ದಿದ್ದಿಗಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್ ನಾಯಕ್, ಶಿಕ್ಷಕ ವೀರೇಶ್ ಸಾಸಲಮರಿ, ವೀರೇಶ್ ಉಪ್ಪಲದೊಡ್ಡಿ, ದಾವಲ್ ಸಾಬ್ ದೊಡ್ಮನಿ, ಮೌನೇಶ್ ಜಾಲವಾಡಗಿ ಸೇರಿದಂತೆ ಅನೇಕರು ಈ ಪೋಸ್ಟರ್ ಬಿಡುಗಡೆ ಅತಿಥಿಗಳಾಗಿ ಭಾಗವಹಿಸಿ ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸಿದ್ದಾರೆ. ತದನಂತರ ಮಾತನಾಡಿದ ಅವರು, ಇತ್ತೀಚಿನ ದಿನಮಾನಗಳಲ್ಲಿ ಜಾತಿಗೊಂದು ಸಂಘಟನೆ, ಧರ್ಮಕ್ಕೊಂದು ಸಂಘಟನೆ ಹುಟ್ಟಿಕೊಳ್ತಾ ಇರೋದು ಹೆಚ್ಚಾಗಿದ್ದು, ಜಾತಿ ರಹಿತ, ಧರ್ಮರಹಿತ ಸಾಮರಸ್ಯ ಬದುಕಿಗಾಗಿ ಗೆಳೆಯರ ಬಳಗ ಹುಟ್ಟಿಕೊಂಡಿರುವುದು ಅತ್ಯಂತ ಒಳ್ಳೆಯ ಬೆಳವಣಿಗೆ. ಇಷ್ಟು ದಿನಗಳ ಕಾಲ ತೆರೆಮರೆಯಲ್ಲಿ ಪ್ರಚಾರ ಪಡೆಯದೆ ಸೇವೆ ಸಲ್ಲಿಸಿದ ಈ ಬಳಗವು 28 ಜನವರಿ 2026ರಂದು ರಂಗಮಂದಿರದಲ್ಲಿ ಐದನೇ ವರ್ಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಜೊತೆಗೆ ಪ್ರಬಂಧ ಸ್ಪರ್ಧೆ, ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಸೇರಿದಂತೆ ವಿವಿಧ ಕ್ರೀಡಾಕೂಟ ಮತ್ತು ಜಿಟಿವಿ ಕಾಮಿಡಿ ಕಲಾವಿದರಿಂದ, ಖ್ಯಾತ ಜನಪದ ಕಲಾವಿದರಿಂದ ಹಾಸ್ಯ ಸಂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಯಶಸ್ವಿಗೆ ಎಲ್ಲರೂ ಸಹಕರಿಸಲು ಕೋರಿದ್ದಾರೆ. ಈ ವೇಳೆ ಬಳಗದ ಅಧ್ಯಕ್ಷ ಸೈಯದ್ ಬಂದೇ ನವಾಜ್, ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್, ಸಂಚಾಲಕ ವೀರೇಂದ್ರ ಶೆಟ್ಟಿ, ಖಜಾಂಚಿ ಬಸವರಾಜ್ ಬೂಕನಹಟ್ಟಿ, ಸದಸ್ಯರಾದ ರಾಜು ನಾಯಕ್, ಶ್ರೀಶಾ ಮೆಲೋಡೀಸ್ ಸಂಸ್ಥಾಪಕ ಅಲ್ಲಾ ಬಕ್ಷಿ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು ಪಾಲ್ಗೊಂಡಿದ್ದರು. Bureau report Venkatesh Nayak, Prajapower TV, Sindhanur.